Hi hello ನಮಸ್ಕಾರ ಸ್ನೇಹಿತರೆ, IG ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋ ಮೊದಲು ನೀವೇ ನೋಡಬೇಕಂದ್ರೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕೋಣ. ನಂತರ ಅದರಲ್ಲಿ ಒಂದು ಕ್ಲೀನ್ ಆಗಿರುವಂಥ ಬಟ್ಟೆಯನ್ನು ಹಾಕಿ ಇಡೋಣ. ಇವಾಗ ಒಂದು ಪಾತ್ರೆಗೆ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕೋಣ. ನಂತರ ಇದನ್ನು ಚೆನ್ನಾಗಿ ಕುದಿಯಲು ಬಿಡೋಣ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ 1/4 ಟೇಬಲ್ ಸ್ಪೂನ್ನಷ್ಟು ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಒಂದು ಗ್ಲಾಸ್ನಷ್ಟು ಜೋಳದ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ನೇಹಿತರೆ, ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡಿಕೊಳ್ಳುವಾಗ ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಟ್ಟುಕೊಳ್ಳಿ, ಇಲ್ಲದಿದ್ದರೆ ಹಿಟ್ಟು ಸೀದು ಹೋಗುವ ಸಾಧ್ಯತೆ ಇರುತ್ತದೆ. ಸ್ನೇಹಿತರೆ, ಜೋಳದ ಹಿಟ್ಟನ್ನು ಲೋ ಫ್ಲೇಮ್ನಲ್ಲಿ 1ರಿಂದ 2 ನಿಮಿಷ ಚೆನ್ನಾಗಿ ಕೈ ಬಿಡದಂತೆ ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ನಂತರ ಇದನ್ನು ಒಂದು ಕ್ಲೀನ್ ಬಂಡೆಯ ಮೇಲೆ ಅಥವಾ ರೊಟ್ಟಿ ಮಾಡುವ ಮಣೆಯ ಮೇಲೆ ಹಾಕಿಕೊಳ್ಳೋಣ. ಕ್ಲೀನ್ ಬಂಡೆಯ ಮೇಲೆ ಅಥವಾ ರೊಟ್ಟಿ ಮಣೆಯ ಮೇಲೆ ಹಾಕಿಕೊಂಡ ನಂತರ ಇದನ್ನು 5 ನಿಮಿಷ ತಣ್ಣಗಾಗಲು ಬಿಡೋಣ. ತಣ್ಣಗಾದ ನಂತರ ಚೆನ್ನಾಗಿ ಹಿಟ್ಟನ್ನು ನಾದಿಕೊಳ್ಳೋಣ. ಸ್ನೇಹಿತರೆ, ಹಿಟ್ಟು ತುಂಬ ಗಟ್ಟಿಯಾಗಿದ್ದರೆ ಕೈಗೆ ಸ್ವಲ್ಪ ನೀರನ್ನು ಹಚ್ಚಿಕೊಂಡು ನಾದಿಕೊಳ್ಳಿ, ಅಥವಾ ಹಿಟ್ಟು ನೀರಾಗಿ ಆಗಿದ್ದರೆ ಸ್ವಲ್ಪ ಜೋಳದ ಹಿಟ್ಟನ್ನು ಹಾಕಿಕೊಂಡು ಮೀಡಿಯಂ ಹದಕ್ಕೆ ನಾದಿಕೊಳ್ಳಿ. ಸ್ನೇಹಿತರೆ, ಹಿಟ್ಟು ಗಂಟಿಲ್ಲದಂತೆ ಚೆನ್ನಾಗಿ ನಾದಿಕೊಳ್ಳಿ. ಹಿಟ್ಟನ್ನು ಚೆನ್ನಾಗಿ ನಾದಿಕೊಂಡ ನಂತರ ಸ್ವಲ್ಪ ಡ್ರೈ ಜೋಳದ ಹಿಟ್ಟನ್ನು ತೆಗೆದುಕೊಳ್ಳೋಣ. ಇವಾಗ ನಾದಿರುವಂಥ ಹಿಟ್ಟಿನಲ್ಲಿ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಮತ್ತೊಮ್ಮೆ ಚೆನ್ನಾಗಿ ನಾದಿಕೊಂಡು ಚಿಕ್ಕ ಉಂಡೆ ರೀತಿಯಲ್ಲಿ ಮಾಡೋಣ.
ಸ್ನೇಹಿತರೆ, ನಾನಿಲ್ಲಿ ಚಪಾತಿ ಮಾಡುವಂಥ ಲತ್ತಣಿಗೆಗೆ ಒಂದು ಪ್ಲಾಸ್ಟಿಕ್ ಕವರನ್ನು ಕಟ್ಟಿ ಎರಡು ಬದಿ ದಾರವನ್ನು ಕಟ್ಟಿದ್ದೀನಿ. ನೀವು ಕೂಡ ಇದೇ ರೀತಿಯಲ್ಲಿ ಮಾಡಿಕೊಳ್ಳಿ. ಆಗ ರೊಟ್ಟಿ ತಳಕ್ಕೆ ಹತ್ತಿಕೊಳ್ಳದೆ ತುಂಬ ಸುಲಭವಾಗಿ ಮಾಡಲು ಬರುತ್ತದೆ. ಉಂಡೆಯ ಆಕಾರದಲ್ಲಿ ಮಾಡಿಕೊಂಡ ನಂತರ ಇದನ್ನು ನಿಧಾನವಾಗಿ ಚಪಾತಿಯ ಹಾಗೆ ತೀಡಿಕೊಳ್ಳೋಣ. ಸ್ನೇಹಿತರೆ, ಹೀಗೆ ಜೋಳದ ಹಿಟ್ಟನ್ನು ಮುದ್ದೆ ಮಾಡಿಕೊಂಡು ರೊಟ್ಟಿ ಮಾಡುವುದರಿಂದ ರೊಟ್ಟಿ ಬೇಗ ಹರಿಯುವುದಿಲ್ಲ ಹಾಗೂ ರೊಟ್ಟಿಯನ್ನು ತುಂಬ ತೆಳುವಾಗಿ ಮಾಡಬಹುದು. ಸ್ನೇಹಿತರೆ, ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆ ರೊಟ್ಟಿಯ ಕೊನೆಯ ಭಾಗದಲ್ಲಿ ತೀಡುತ್ತಾ ಬನ್ನಿ. ಆಗ ರೊಟ್ಟಿ ಮಾಡಲು ನಿಮಗೆ ತುಂಬ ಸುಲಭವಾಗುತ್ತದೆ. ಸ್ನೇಹಿತರೆ, ತುಂಬ ಜನ ರೊಟ್ಟಿಯನ್ನು ತಟ್ಟಿ ಮಾಡುತ್ತಾರೆ. ಅದು ಕೆಲವರಿಗೆ ಮಾತ್ರ ಬರುತ್ತದೆ, ಇನ್ನು ಕೆಲವರಿಗೆ ಕಷ್ಟವಾಗುತ್ತದೆ. ಕಷ್ಟವಾಗುತ್ತದೆ ಎನ್ನುವವರು ಈ ರೀತಿ ಮುದ್ದೆ ಮಾಡಿಕೊಂಡು ಮಾಡಿಕೊಳ್ಳಬಹುದು. ಸ್ನೇಹಿತರೆ, ಈ ರೀತಿಯಲ್ಲಿ ಮುದ್ದೆ ಮಾಡಿಕೊಂಡು ರೊಟ್ಟಿ ಮಾಡುವುದರಿಂದ ರೊಟ್ಟಿ ಬೇಗ ಹರಿಯುವುದಿಲ್ಲ. ಈ ರೀತಿಯಲ್ಲಿ ನೀವು ಸುಲಭವಾಗಿ ರೊಟ್ಟಿಯನ್ನು ತೀಡಿಕೊಂಡು ಮಾಡಿಕೊಳ್ಳಬಹುದು. ರೊಟ್ಟಿಯನ್ನು ತೆಳ್ಳಗೆ ಹಾಗೂ ಚಪಾತಿಯ ಆಕಾರದಲ್ಲಿ ಮಾಡಿಕೊಂಡ ನಂತರ ಇದನ್ನು ರೊಟ್ಟಿ ಹಂಚಿಗೆ ನಿಧಾನವಾಗಿ ಹಾಕೋಣ. ನಂತರ ಇದರ ಮೇಲೆ ನೀರಲ್ಲಿ ನೆನೆಸಿರುವಂಥ ಬಟ್ಟೆಯಿಂದ ನಿಧಾನವಾಗಿ ರೊಟ್ಟಿಗೆ ನೀರನ್ನು ಹಚ್ಚೋಣ. ರೊಟ್ಟಿಯನ್ನು ಒಂದು ಬದಿ ಚೆನ್ನಾಗಿ ಬೇಯಿಸಿಕೊಂಡ ನಂತರ ಸುತ್ತಲೂ ಬಿಡಿಸಿಕೊಂಡು ಅದನ್ನು ಎರಡು ಬದಿ ಚೆನ್ನಾಗಿ ಬೇಯಿಸಿಕೊಳ್ಳೋಣ. ಎರಡು ಬದಿ ಚೆನ್ನಾಗಿ ಬೇಯಿಸಿಕೊಂಡ ನಂತರ ಒಂದು ಕ್ಲೀನ್ ಬಟ್ಟೆಯನ್ನು ತೆಗೆದುಕೊಂಡು ರೊಟ್ಟಿಯನ್ನು ನಿಧಾನವಾಗಿ ಸುತ್ತಲೂ ಪ್ರೆಸ್ ಮಾಡೋಣ. ಸ್ನೇಹಿತರೆ, ನೀವು ಈ ರೀತಿ ಬಟ್ಟೆಯಿಂದ ಪ್ರೆಸ್ ಮಾಡುವುದರಿಂದ ರೊಟ್ಟಿ ತುಂಬ ಸ್ಮೂತಾಗಿ ಹಾಗೂ ಉಬ್ಬಿಕೊಂಡು ಫುಲ್ಕಾದಂತೆ ಆಗುತ್ತದೆ. ರೊಟ್ಟಿಯನ್ನು ಎರಡು ಬದಿ ಚೆನ್ನಾಗಿ ಬೇಯಿಸಿಕೊಂಡ ನಂತರ ಹಂಚಿನಿಂದ ಹೊರತೆಗೆದರೆ ಹೂವಿನ ಹಾಗೆ ಸಾಫ್ಟ್ ಆ್ಯಂಡ್ ಸ್ಮೂತ್ ಆಗಿರುವಂಥ ಉತ್ತರ ಕರ್ನಾಟಕದ ಫೇಮಸ್ ಜೋಳದ ರೊಟ್ಟಿ ರೆಡಿಯಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲ್ ಆಗಿ ಸ್ಮೂತ್ ಆ್ಯಂಡ್ ಸಾಫ್ಟ್ ಆಗಿರುವಂಥ ಉತ್ತರ ಕರ್ನಾಟಕದ ಫೇಮಸ್ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಐಜೆ ಕಿಚನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.